ಡಾಕ್ಟರ್ ರಂಗನಾಥ್ ಡಾಕ್ಟರ್ ಬಾಲಕೃಷ್ಣ ಡಾಕ್ಟರ್ ಬಾಲಕೃಷ್ಣ ಅಂದ್ರೆ ಗೊತ್ತಾಯ್ತಲ್ಲ ಅವ್ರಿಬ್ರು ಬಿಟ್ಟು ಮಿತ್ತರೆಲ್ಲಾ ಇದಾರೆ ಇನ್ನೂರ ಇಪ್ಪತ್ನಾ ಜನನು ಇರ್ಬೋದೇನಪ್ಪ ಡಾಕ್ಟರ್ ರಂಗನಾಥ್ ಡಾಕ್ಟರ್ ಬಾಲಕೃಷ್ಣ ಡಾಕ್ಟರ್ ಬಾಲಕೃಷ್ಣ ಅಂದ್ರೆ ಗೊತ್ತಾಯ್ತಲ್ಲ ಅವ್ರಿಬ್ರು ಬಿಟ್ಟು ಮಿತ್ತೋರೆಲ್ಲಾ ಇದಾರೆ ಇನ್ನೂರ ಇಪ್ಪತ್ನಾಲ್ಕು ಜನನು ಇರ್ಬೋದೇನಪ್ಪ ಯಾರ್ಯಾರು ಈ ಕೃತಕ್ಕೆ ಬಲಿಯಾಗಿದ್ದಾರೆ ಒಂದ್ ಭಾಗ ಯಾರ್ಯಾರು ಈ ಕೃತ್ಯನ ಮಾಡಿಸ್ತಾ ಇದಾರೆ ಈ ಬಲೆನ ಬೀಸ್ತಾ ಇದಾರೆ ಇದ್ರ ಕಡೆ ಒಂದು ಫ್ಯಾಕ್ಟ್ರಿನ ತೆರೆದಿದ್ದಾರೆ ಅಂತ ಹೇಳಿ ನಾವ್ಯಾರು ಹೇಳ್ಬೇಕಿಲ್ಲ ಕಾಂಗ್ರೆಸ್ನವರು ಹೇಳಾಗಿದೆ ಅಸೆಂಬ್ಲಿ ಹೇಳಿದ್ದಾರೆ ಅಸೆಂಬ್ಲಿ ಹೇಳಿದಿಂತ ಇನ್ನೇನು ಹೇಳ್ಬೇಕಿದೆ ಇದರಿಂದ ಯಾರಿದ್ದಾರೆ ತನಿಖೆ ಆಗ್ಬೇಕು ಇದು ಆಗ್ಬೇಕು ಇದು ಹೊರ್ಗಡೆ ಬರ್ಬೇಕು ಕಾಂಗ್ರೆಸ್ ಇನ್ನೇನು ಎರಡ್ ಮೂರು ದಿವಸದಲ್ಲಿ ಅವರೇ ಹೇಳ್ತಾರೆ ಕಾಂಗ್ರೆಸ್ನವ್ರ ಹೆಸರು ಅನೌನ್ಸ್ ಮಾಡ್ಬಿಡ್ತಾರೆ ಅಲ್ಲಿವರೆಗೂ ದಯಮಾಡಿ ಸುಮಾರು ಎಷ್ಟು ಜನ ಅವ್ರು ಜನ ಅವ್ರೆ ಅವ್ರ್ ಯಾರ್ಯಾರ ಬೇಕು ಯಾರ್ಯಾರ ಅನುಕೂಲ ಆಗ್ಬೇಕು ಅವ್ರಿಗೆ ಇಲ್ಲಿಂದ ಹಳ್ಳಿಯಿಂದ ಡೆಲ್ಲಿ ಗಂಟೆ ಮಾಡ್ಕೊಂಡವ್ರೆ ಅಂತ ಅವ್ರೆ ವಸ್ತ್ರ ಅವ್ರೆ ಹೇಳವ್ರಲ್ಲಪ್ಪಾ ಅವ್ರೆ ಮನೆಯಲ್ಲ ಹೇಳಿದ್ರಲ್ಲ ತಮ್ಮ ಡಿ ಕೆ ಸುರೇಶ್ ಅವ್ರನ್ನ ಸೋಲ್ಸಿರ್ತಕ್ಕಂಥವ್ರಿಗೆ ಲೆಕ್ಕ ಚಿತ್ ಮಾಡ್ತಾ ಇದೀನಿ ಅಂತ ಹೇಳೋರಲ್ವಾ ಒಂದು ಯೋಗೇಶ್ ಚಿತ್ ಮಾಡಿದೀನಿ ಮಾಡಿದೀನಿ ಚಿತ್ ಮಾಡ್ಬೇಕು ಅಂತ ಯಾರು ಚಿತ್ ಮಾಡ್ಬೇಕು ಮಾಡ್ಕೊಂಡ್ ಬರ್ತಾವ್ರೆ ಅದೇನಾ ಏನ್ ಮಾಡೋರೀಗ ಟಿಕೆಟ್ ಕೊಟ್ಟು ಗೆಲ್ಸವ್ರೆ ಆಮೇಲೆ ಮಾಡಿದ್ರ ಮಂತ್ರಿ ಮಾಡಿದ್ರ ಉಪಮುಖ್ಯಮಂತ್ರಿ ಮಾಡ್ತಾರ ಎಲ್ಲಾರು ಇದೇ ಕಾಂಗ್ರೆಸ್ನವ್ರು ಇದ್ಮೇಲೆ ಜೆ ಡಿ ಬಿಜೆಪಿ ಇರಲ್ಲ ಎಲ್ಲಾರು ಇದ್ದೀವಿ ಇದ್ರಲ್ಲೇ ಡಾಕ್ಟರ್ ರಂಗನಾಥ್ ಡಾಕ್ಟರ್ ಬಾಲಕೃಷ್ಣ ಡಾಕ್ಟರ್ ಬಾಲಕೃಷ್ಣ ಅಂದ್ರೆ ಗೊತ್ತಾಯ್ತಲ್ಲ ಅವ್ರಿಬ್ರು ಬಿಟ್ಟು ಮಿಕ್ಕರೆಲ್ಲಾ ಇದಾರೆ ಇನ್ನೂರ ಇಪ್ಪತ್ನಾಕ್ ಜನೂ ಇರ್ಬೋದೇನಪ್ಪ ಇವ್ರು ನೋಡ್ಕೊಳ ಇಬ್ರು ಡಾಕ್ಟರ್ ಅಲ್ವಾ ಇಬ್ರು ಡಾಕ್ಟರ್ ಅಲ್ವಾ ಸ್ವಲ್ಪ ಇಬ್ರು ಡಾಕ್ಟರ್ ಅಲ್ವಾ ಹುಷಾರಾಗಿರ್ಲಿ ಇಬ್ರು ಡಾಕ್ಟರ್ ಅಲ್ವಾ ಹುಷಾರಾಗಿರ್ಲಿ